ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ youtube channel. ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೂ ಕೂಡ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ವಿಡಿಯೋದಲ್ಲಿ ನಾನು ಪ್ರತಿ ವರ್ಷ ಫೆಬ್ರವರಿ 15ರಂದು ಆಚರಿಸಲ್ಪಡುವ ಸೇವಾಲಾಲ್ ಜಯಂತಿಯ ಕುರಿತಾಗಿ ಅವರ ಜೀವನ ಹಾಗೂ ಸಾಧನೆಯ ಬಗ್ಗೆ ನನಗೆ ತಿಳಿದ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಭರತಖಂಡದ ಧಾರ್ಮಿಕ ರಾಯಭಾರಿಗಳಲ್ಲಿ ಒಬ್ಬರಾದ ಸಂತ ಸೇವಾಲಾಲ್ರವರು ಹಲವು ಪವಾಡಗಳ ಮೂಲಕ ಜನರ ಮನಸ್ಸನ್ನು ಗೆದ್ದವರು. ತಮ್ಮ ಲೀಲೆಗಳನ್ನು ಪ್ರದರ್ಶನ ಮಾಡುತ್ತಾ ಜೀವನವಿಡೀ ಬ್ರಹ್ಮಚಾರಿಗಳಾಗಿದ್ದವರು. ಇವರು ಜನರ ಮನಸ್ಸಿನಲ್ಲಿ ಗುರುವಿನ ಸ್ಥಾನವನ್ನು ಪಡೆದಿದ್ದಾರೆ. ಜನರಿಗೆ ವ್ಯಸನ ಮುಕ್ತರಾಗಿ ಎಂದು ಬೋಧಿಸಿದರು. ಸತ್ಯ, ಅಹಿಂಸೆ, ತ್ಯಾಗ ಮನೋಭಾವದ ನೀತಿ ಮಾತುಗಳನ್ನು ಹೇಳಿದರು. ಬಂಜಾರ ಸಂಸ್ಕೃತಿಯ ಪ್ರತೀಕರಾದ ಸೇವಾಲಾಲ್ರವರನ್ನು ಬಂಜಾರ ಅಥವಾ ಲಂಬಾಣಿ ಸಮಾಜವು ಪೂಜ್ಯ ಭಾವನೆಯಿಂದ ಕಾಣುತ್ತದೆ. ಜನರು ಅವರನ್ನು ಪ್ರೀತಿಯಿಂದ ಸೇವಾಬಾಯ್ ಎಂದು ಕರೆಯುತ್ತಾರೆ. ಬಾಯ್ ಎಂದರೆ ಲಂಬಾಣಿಗರಲ್ಲಿ ಸಹೋದರ ಎಂದರ್ಥ. ಸೇವಾಲಾಲರು ಮರಿಯಮ್ಮ ದೇವಿಯ ಭಕ್ತರು. ನಮ್ಮ ದೇಶವು ಸಾಂಸ್ಕೃತಿಕ ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿದ್ದು, ಈ ವೈವಿಧ್ಯತೆಯ ಸಂಸ್ಕೃತಿಗೆ ಹಲವಾರು ಸಾಂಸ್ಕೃತಿಕ ರಾಯಭಾರಿಗಳು ಕಾರಣೀಭೂತರು. ಭಾರತದ ನೆಲದಲ್ಲಿ ಹಲವಾರು ಸಂತರು, ಧರ್ಮ ಸುಧಾರಕರು, ತತ್ವಜ್ಞಾನಿಗಳು ಜನ್ಮ ತಾಳಿ ಜನರಲ್ಲಿದ್ದ ತಮಂದವನ್ನು ಹೋಗಲಾಡಿಸಿದ್ದಾರೆ. ಇಂತಹ ಮಹಾನ್ ಸಂತರಲ್ಲಿ ಲಂಬಾಣಿ ಸಮುದಾಯದ ಆರಾಧ್ಯ ದೈವ ಸದ್ಗುರು ಸಂತ ಸೇವಾಲಾಲ್ ಮಹಾರಾಜರು ಕೂಡ ಒಬ್ಬರಾಗಿದ್ದಾರೆ. ಇವರು ಈಗಿನ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಬೆಳಗುತ್ತಿ ಹೋಬಳಿಯ ಸೂರಗೊಂಡನಕೊಪ್ಪ ಎಂಬ ಹಳ್ಳಿಯಲ್ಲಿ ಜನಿಸಿದರು. ತಂದೆ ಭೀಮಾನಾಯಕ, ತಾಯಿ ಧರ್ಮಿಣಿಬಾಯಿ. ಸೇವಾಲಾಲ್ರವರು ಸಾಮಾನ್ಯ ಶಕ 1739 ಫೆಬ್ರವರಿ 15ರಂದು ಜನಿಸಿದರು. ಇವರ ಜನ್ಮಸ್ಥಳವಾದ ಸೂರಗೊಂಡನಕೊಪ್ಪವನ್ನು ಬಾಯ್ಗಡ ಎನ್ನುವರು. 18ನೇ ಶತಮಾನ ಅನ್ನೋದು ಭಾರತದ ಇತಿಹಾಸದಲ್ಲಿ ತುಂಬಾನೇ ಮಹತ್ವದ ಕಾಲಘಟ್ಟವಾಗಿದೆ. ಅವತ್ತಿಗೆ ನಮ್ಮ ನೆಲದಲ್ಲಿ ಅಸ್ಪೃಶ್ಯತೆ ಇತ್ತು, ಜಾತಿ ಪದ್ಧತಿ ತಾಂಡವಾಡುತ್ತಿತ್ತು. ಅಂದು ಹಣವಂತರು ಬಡವರನ್ನು ಕಾಲಕಸದ ಹಾಗೆ ನೋಡುತ್ತಾ ಇದ್ದರು. ಇಂತಹ ಸಮಯದಲ್ಲಿ ಬಡವರ ಸೇವೆಗಾಗಿ ಶ್ರಮಿಸಿದ ಕೀರ್ತಿ ಸಂತ ಸೇವಾಲಾಲರಿಗೆ ಸಲ್ಲುತ್ತದೆ. ಇವರು ತಮ್ಮ ಜೀವವಿರುವವರೆಗೂ ಕೂಡ ತುಳಿತಕ್ಕೊಳಗಾದವರು, ಹಿಂದುಳಿದ ವರ್ಗಗಳ ಶ್ರೇಯಸ್ಸನ್ನೇ ಬಯಸಿದ್ದ ಸೇವಾಲಾಲರು ಬಂಜಾರ ಸಮುದಾಯದ ಹಕ್ಕುಗಳಿಗಾಗಿ ಅವತ್ತಿನ ನಿಜಾಮ ಹಾಗೂ ಮೈಸೂರು ಅರಸರ ವಿರುದ್ಧ ಹೋರಾಟ ಮಾಡಿದರು ಹಾಗೂ ಅವತ್ತು ಆ ಸಮುದಾಯಕ್ಕೆ ಹಕ್ಕುಗಳನ್ನು ಕೊಡಿಸುವುದರಲ್ಲಿ ಯಶಸ್ವಿಯಾಗುತ್ತಾರೆ.
ಸೇವಾಲಾಲ್ ರವರ ಜೀವನದ ಬಗ್ಗೆ ಅನೇಕ ಕಥೆಗಳು ಹುಟ್ಟಿಕೊಂಡಿವೆ. ಅಂದಿನ ಕಾಲದಲ್ಲಿ ಹೈದರಾಬಾದ್ ಸಂಸ್ಥಾನದಲ್ಲಿ ಕಾಣಿಸಿಕೊಂಡಿದ್ದ ಕಾಲರ ರೋಗವನ್ನು ಸೇವಾಲಾಲ್ ರವರು ದೂರ ಮಾಡಿದರು ಅನ್ನೋ ಕಥೆಗಳಿವೆ. ಅವತ್ತು ಸೇವಾಲಾಲ್ ರವರ ಕೆಲಸವನ್ನು ಮೆಚ್ಚಿದ ಹೈದರಾಬಾದಿನ ನಿಜಾಮ ನಾವು ಇವತ್ತು ಹೈದರಾಬಾದಿನಲ್ಲಿ ನೋಡುವ ಬಂಜಾರ ಹಿಲ್ಸ್ ಪ್ರದೇಶವನ್ನು ಈ ಸಮುದಾಯಕ್ಕಾಗಿ ಬಿಟ್ಟುಕೊಟ್ಟಿದ್ದರು. ನಂತರದಲ್ಲಿ ಮುಂಬೈನ ಸ್ಮಿತ್ ಬಾವೋಚ್ ಎಂಬಲ್ಲಿ ಸಮುದ್ರ ಮಧ್ಯದಲ್ಲಿ ಪೋರ್ಚುಗೀಸರ ಹಡಗು ಸಿಕ್ಕಿ ಹಾಕಿಕೊಂಡಿತ್ತು. ಅದನ್ನು ತಮ್ಮ ಜಾಣತನದಿಂದ ದಡ ಸೇರಿಸಿದರಂತೆ. ತಮ್ಮ ವಸ್ತುಗಳು ಹಾಗೂ ಹಡಗನ್ನು ಉಳಿಸಿದ ಸೇವಾಲಾಲರಿಗೆ ಪೋರ್ಚುಗೀಸರು ಮುತ್ತಿನ ಹಾರವನ್ನು ಕಾಣಿಕೆಯಾಗಿ ಕೊಟ್ಟಿದ್ದರು. ಹೀಗಾಗಿ ಇವರನ್ನು ಮೋತಿವಾಳೋ ಅಥವಾ ಲಾಲ್ ಮೋತಿ ಎಂದು ಕರೆಯುತ್ತಿದ್ದರು ಎಂಬ ಕಥೆಯೂ ಕೂಡ ಇದೆ. ಇವರು ಆಜನ್ಮ ಬ್ರಹ್ಮಚಾರಿಯಾಗಿ, ಸಮಾಜ ಸುಧಾರಕರಾಗಿ, ಸಮಾಜ ಸಂಘಟಕರಾದ ಸೇವಾಲಾಲರು ವೈರಾಗ್ಯ ಪುರುಷರು. ಸಾಧು ಸತ್ಪುರುಷರಲ್ಲಿ ವಿದ್ಯೆಯನ್ನು ಕಲಿತ ಅವರು ಅಷ್ಟಾಂಗ ಯೋಗ, ರಾಜಯೋಗಾದಿ ಮಾರ್ಗಗಳಿಂದ ಬ್ರಹ್ಮಾನುಭೂತಿಯ ನೆಲೆಯನ್ನೇರಿ ಬ್ರಹ್ಮಜ್ಞಾನಿಗಳಾಗಿದ್ದರು. ಇಷ್ಟ ದೈವವಾದ ಜಗದಂಬೆಯನ್ನು ಭಕ್ತಿ ಮತ್ತು ಜ್ಞಾನದ ನೆಲೆಯಿಂದ ಆರಾಧಿಸಿದ ಅವಧೂತರು. ದೇವಿಯ ಸಾಕ್ಷಾತ್ಕಾರವನ್ನು ಪಡೆದುಕೊಂಡ ವಿರಕ್ತರವರು. ಸತ್ಯ, ತ್ಯಾಗ, ಅಹಿಂಸೆ, ದಯೆ, ಅನುಕಂಪ, ಮಹಿಳಾ ಸಮಾನತೆ, ಆಧ್ಯಾತ್ಮ ಮತ್ತು ಪರೋಪಕಾರದ ಪ್ರತಿರೂಪವಾಗಿದ್ದರು. ನಂತರದಲ್ಲಿ ಬ್ರಿಟಿಷರು ಕರ ವಸೂಲಿಗೆ ಮುಂದಾದಾಗ ಅದಕ್ಕೆ ಪ್ರತಿರೋಧವನ್ನು ಒಡ್ಡಿ ಅವರ ಮನಸ್ಸನ್ನು ಒಲಿಸಿದರು. ಅಷ್ಟೇ ಅಲ್ಲದೆ ಶಿಕ್ಷಣದ ಮಹತ್ವವನ್ನು ಸಾರಿದರು. ಎಲ್ಲರೂ ಸುಶಿಕ್ಷಿತರಾಗಿ ಅಕ್ಷರ ಜ್ಞಾನವನ್ನು ಪಡೆದು ಜಗತ್ತಿಗೆ ದಾರಿದೀಪವಾಗಿ ಎಂದರು. ಸರ್ವರನ್ನು ಒಳಗೊಂಡ ಸಮ ಸಮಾಜದ ನಿರ್ಮಾಣ ಮತ್ತು ಸರ್ವರಲ್ಲಿಯೂ ಕೂಡ ಸಹೋದರತೆಯ ಭಾವನೆಯನ್ನು ಮೂಡಿಸಲು ಪ್ರೇರೇಪಿಸಿದರು. ಸ್ನೇಹಿತರೆ, ದಕ್ಷಿಣ ಭಾರತದ ಮಟ್ಟಿಗೆ ತೆಲಂಗಾಣದ ಅತಿದೊಡ್ಡ ಬುಡಕಟ್ಟು ಸಮುದಾಯವೆಂದರೆ ಅದು ಲಂಬಾಣಿ ಸಮುದಾಯ. ತೆಲಂಗಾಣ ಬಿಟ್ಟರೆ ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಬಂಜಾರ ಸಮುದಾಯದ ಜನರಿದ್ದಾರೆ. ಸ್ನೇಹಿತರೆ, ನಿಮಗೆ ಬಂಜಾರ ಸಮುದಾಯದ ಬಗ್ಗೆ ಗೊತ್ತಿರಬಹುದು. ಇವತ್ತಿಗೂ ಕೂಡ ಊರ ಹೊರಗಿನ ತಾಂಡಾದಲ್ಲಿ ವಾಸ ಮಾಡುತ್ತಾರೆ. ಬಡತನದಲ್ಲೇ ಬದುಕುತ್ತಿರುವ ಆ ಸಮುದಾಯವನ್ನು ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿಸಲಾಗಿದೆ. ಆಂಧ್ರದಲ್ಲಿ ಅವರು ಪರಿಶಿಷ್ಟ ಪಂಗಡಕ್ಕೆ ಸೇರಿಕೊಳ್ಳುತ್ತಾರೆ. ಇದು ಅಲೆಮಾರಿ ಜೀವನವನ್ನು ನಡೆಸುತ್ತಿರುವ ಜನಾಂಗವಾಗಿದೆ. 2018 ಫೆಬ್ರವರಿ 15ರಿಂದ ಸಂತ ಸೇವಾಲಾಲ್ರ ಜಯಂತಿಯನ್ನು ಸರ್ಕಾರಿ ಕಾರ್ಯಕ್ರಮವಾಗಿ ಘೋಷಿಸಲಾಯಿತು. ಅಂದಿನಿಂದ ನಾವು ಪ್ರತಿ ವರ್ಷ ಫೆಬ್ರವರಿ 15ರಂದು ಸೇವಾಲಾಲ್ರ ಜಯಂತಿಯನ್ನು ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಈ ಮಹಾನ್ ಚೇತನ ಸಂತ ಸೇವಾಲಾಲರು ಬೋಧಿಸಿದ ತತ್ವಗಳನ್ನು ನಾವೊಮ್ಮೆ ತಿಳಿಯೋಣ. ನೀನು ಸಮಾಜವನ್ನು ನಿನ್ನ ಮನೆಯಂತೆಯೇ ನೋಡು. ನಂತರದಲ್ಲಿ ಪ್ರಕೃತಿಯನ್ನು ಆರಾಧಿಸು, ಪ್ರಕೃತಿಯ ಜೊತೆಗಿನ ನಂಟನ್ನು ಯಾವುದೇ ಕಾರಣಕ್ಕೂ ಬಿಡಬೇಡ ಎಂದು ಹೇಳಿದರು.
ಮಹಿಳೆಯರನ್ನು ಗೌರವಿಸಲು ಹೇಳಿದರು. ನಿಮ್ಮ ಆಚರಣೆಗಳನ್ನು ಉಳಿಸಿ, ನಿಮ್ಮ ಭಾಷೆಯನ್ನು ಉಳಿಸಿಕೊಳ್ಳಿ ಎಂದು ಹೇಳಿದರು. ವರದಕ್ಷಿಣೆ ಪಿಡುಗಿನ ವಿರುದ್ಧ ಜನಜಾಗೃತಿಯನ್ನು ಮೂಡಿಸಿದರು. ಮದ್ಯಪಾನದ ವಿರುದ್ಧ ಹೋರಾಟ ಮಾಡುತ್ತಾ ಸಮಾಜವನ್ನು ಸರಿದಾರಿಗೆ ತರುವ ಪ್ರಯತ್ನಪಟ್ಟ ಮಹಾನ್ ಪುರುಷ ಸಂತ ಸೇವಾಲಾಲರು. ಸಂತ ಸೇವಾಲಾಲರು 1806 ಡಿಸೆಂಬರ್ 4ರಂದು ಇಂದಿನ ಮಹಾರಾಷ್ಟ್ರದ ಪೌರಾದೇವಿ ಅಥವಾ ಪಾವಗಡದಲ್ಲಿ ಇಹಲೋಕದ ಜೊತೆಗಿನ ತಮ್ಮ ಸಂಬಂಧವನ್ನು ಕಳೆದುಕೊಂಡರು. ಈ ಮಹಾನ್ ಸಂತರ ಸಮಾಧಿಯು ಮಹಾರಾಷ್ಟ್ರದ ವಾಸವಿ ಜಿಲ್ಲೆಯ ಮನೋರಾ ತಾಲೂಕಿನಲ್ಲಿದೆ. ಈ ಸ್ಥಳವನ್ನು ಬಂಜಾರ ಸಮುದಾಯದ ಕಾಶಿ ಎಂದು ಕರೆಯಲಾಗುತ್ತದೆ. ಪ್ರತಿ ವರ್ಷ ದೀಪಾವಳಿಯಂದು ಬಂಜಾರ ಸಮುದಾಯದ ಜನ ಈ ಸ್ಥಳಕ್ಕೆ ಬಂದು ಪೂಜೆಯನ್ನು ಸಲ್ಲಿಸುತ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಸಂತ ಸೇವಾಲಾಲ್ ಮಹಾರಾಜರು ಒಬ್ಬ ಮಹಾನ್ ಸಾಧಕರು, ಒಬ್ಬ ಮಹಾನ್ ಮಾನವತಾವಾದಿ ಎಂದೇ ಹೇಳಬಹುದು. ಇವರ ಬೋಧನೆಗಳು ಇಡೀ ಮನುಕುಲಕ್ಕೆ ಸಂಬಂಧಪಟ್ಟಿವೆ. ನಾವು ಇಂತಹ ಮಹಾನ್ ವ್ಯಕ್ತಿಗಳನ್ನು ಕೇವಲ ಒಂದು ಜಾತಿಗೆ ಮಾತ್ರ ಸೀಮಿತರನ್ನಾಗಿ ಮಾಡಬಾರದು. ಇವರು ಬೋಧಿಸಿದ ಜೀವನದ ತತ್ವಗಳನ್ನು, ಆದರ್ಶಗಳನ್ನು ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಇಂತಹ ಜಯಂತಿಗಳನ್ನು ಆಚರಣೆ ಮಾಡಿದ್ದಕ್ಕೆ ಸಾರ್ಥಕವಾಗುತ್ತದೆ. ಇಂತಹ ಮಹಾನ್ ಸಾಧಕರು ಮತ್ತೆ ಮತ್ತೆ ನಮ್ಮ ಭೂಮಿಯಲ್ಲಿ ಹುಟ್ಟಿ ಬರಲಿ. ಸಂತ ಸೇವಾಲಾಲರಿಗೆ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.